Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಸಿಂಪಲ್ ಆಗಿ ಆ್ಯಂಡ್ ಗ್ರ್ಯಾಂಡ್ ಲುಕ್ಕಲ್ಲಿ ಕಾಣಿಸುವಂತಹ ಒಂದು ಕ್ರೋಶ ಡಿಸೈನನ್ನು ಹಾಕ್ತಾ ಇದ್ದೀನಿ. ಆ ಡಿಸೈನ್ ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇದು ನೋಡಿ. ಸ್ಯಾರಿ ಬಾರ್ಡರ್ ಕಲರ್ ಬಂದುಬಿಟ್ಟು ಲೈಟ್ ಬೇಬಿ ಪಿಂಕ್ ಇದೆ. ಲೈಟ್ ಬೇಬಿ ಪಿಂಕ್ ದಾರ ತಗೊಂಡು ಆರು ಲೇಯರ್ ದಾರವನ್ನು ಸುತ್ತಿಟ್ಕೊಂಡಿದ್ದೀನಿ. ಇದರ ಲೈಟ್ ಬೇಬಿ ಪಿಂಕು ಗೋಲ್ಡ್ ಎರಡೇ ಇರೋದು. ಸೊ ಅದರಿಂದಾಗಿ ನಾನು ಗೋಲ್ಡ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ತಗೊಂಡಿದ್ದೀನಿ. ಇದು ಬಂದುಬಿಟ್ಟು ನಾರ್ಮಲ್ ರೌಂಡ್ ಚಿಕ್ಕ ಬೀಡ್ಸ್ ಬರುತ್ತಲ್ಲ ಆ ಬೀಡ್ಸು. ಹಾಗೇನೆ ten point seventy five crochet needles ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಈ ಡಿಸೈನ್ ಹಾಕುವುದಕ್ಕೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಸಿಕ್ಸ್ ಲೇಯರ್ ದಾರ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಸ್ವಲ್ಪ ದಪ್ಪದಾಗಿ ನಾಟನ್ನು ಹಾಕೊತಾ ಇದ್ದೀನಿ. ಚಿಕ್ಕದಾಗಾದರೆ ಸ್ವಲ್ಪ ಸ್ವಲ್ಪ ಸ್ಯಾರಿ ತೆಳುವಾಗಿದೆ, ಸೊ ಅದರಿಂದಾಗಿ ಮೇಲ್ಗಡೆಗೆ ಬಂದ್ಬಿಡುತ್ತೆ ಅಂತಂದ್ಬಿಟ್ಟು ಇನ್ನೂ ಒಂದು ಮೂರಿಂದ ನಾಲ್ಕು ಗಂಟನ್ನು ಹಾಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಇದ್ದರೆ ಆಚೆಗಡೆಗೆ ಬರಲ್ಲ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ಬೆರಳಿಗೆ ದಾರವನ್ನು ಈ ರೀತಿ ಸುತ್ಕೋಬೇಕಾಗುತ್ತದೆ. ಕ್ರೋಶ ಡಿಸೈನ್ ಹಾಕುವುದಕ್ಕಿಂತ ಮುಂಚೆ ನಾನು ಪಾರ್ಟ್ ಒನ್ ವೀಡಿಯೋದಲ್ಲಿ ಹಾಕಿದ್ದೀನಿ ಕ್ರೋಶ ಕಲಿಯುವುದು ಪಾರ್ಟ್ ಒನ್ ವೀಡಿಯೋದಲ್ಲಿ ಯಾವ ರೀತಿ ಅಂತಂದ್ಬಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಇಲ್ಲಿ ಬಂದುಬಿಟ್ಟು ನಾನು ನಾಟ್ನ ಕೈಲಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಚೈನನ್ನು ಹಾಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ತೀನಿ, ನೋಡ್ಕೊಂಬಿಡಿ. ನೋಡಿ, ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ದಾಯಿತು. ತಿರ್ಗಾ ಕೂಡ ಇಲ್ಲಿ ನಾನು ಫೋರ್ ಚೈನನ್ನು ಹಾಕೊತಾ ಇದ್ದೀನಿ. ನೋಡಿ, ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ದಾಯಿತು. ಇವಾಗ ಐದು ಚೈನ್ಗಳನ್ನು ಹಾಕೋಬೇಕಾಗುತ್ತದೆ ನಾವು. ನೋಡಿ, ಲಾಕ್ ಆಗೋಯ್ತದು. ಇವಾಗ ಐದು ಚೈನ್ಗಳನ್ನು ಹಾಕೋಬೇಕಾಗುತ್ತದೆ. ನೋಡಿ, ಇವಾಗ ಐದು ಚೈನ್ಗಳು ಹಾಕಿದ್ದಾಯಿತು. ಫಸ್ಟ್ ನಾವು ಫೋರ್ ಚೈನ್ ಹಾಕಿ ಎಲ್ಲಿ ಲಾಕ್ ಮಾಡಿರ್ತೀವಿ ಅದ್ರ ಪಕ್ಕದಲ್ಲೇ ಲಾಕ್ ಮಾಡಬೇಕಾಗುತ್ತೆ. ಈ ಡಿಸೈನ್ಗೆ ಸ್ವಲ್ಪ ಲೂಸಾಗಿ ರೌಂಡ್ ಶೇಪಲ್ಲಿ ಬರುತ್ತೆ, ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಇದನ್ನು ಲಾಕ್ ಮಾಡ್ಕೋಬೇಕು. ಫೋರ್ ಚೈನ್ ಹಾಕಿ ಫಸ್ಟ್ ಎಲ್ಲಿ ಲಾಕ್ ಮಾಡಿರ್ತೀವಿ ಅದ್ರ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ಅದ್ರ ಪಕ್ಕದಲ್ಲೇ ಲಾಕ್ ಮಾಡ್ಕೊಂಡಾಗ ನಮಗೆ ರೌಂಡ್ ಶೇಪಲ್ಲಿ ನಿಮಗೆ ಆರ್ಚ್ ಬರುತ್ತೆ. ಸೊ ಅದರಿಂದಾಗಿ ಫಸ್ಟ್ ಸ್ಟಾರ್ಟಿಂಗು ಎರಡೆರಡು chain sorry four four chain ಎರಡು ಸತಿ ಹಾಕಿ ಲಾಕ್ ಮಾಡಿಬಿಟ್ಟು ಆಮೇಲೆ ಫೈವ್ ಚೈನ್ ಹಾಕಿ ರೌಂಡ್ ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ನಂತರ ಇವಾಗ four four chain three times ಹಾಕೋಬೇಕಾಗುತ್ತದೆ friends. Sari full ಇನ್ನು three three sorry four four chain three times ಹಾಕೋಬೇಕು. ಇವಾಗ ಒಂದು ಸತಿ ಆಯಿತು, ಇದು ಎರಡನೇ ಸತಿ ಹಾಕ್ತಾ ಇದ್ದೀನಿ ಫೋರ್ ಚೈನು. ಎರಡನೇ ಸತಿ ಕೂಡ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರಿ. ಇವಾಗ ಮೂರನೇ ಸತಿ ಹಾಕ್ತಾ ಇದ್ದೀನಿ ಫೋರ್ ಚೈನು. ಮೂರನೇ ಸತಿ ಕೂಡ ಹಾಕ್ಬಿಟ್ಟು ಲಾಕ್ ಮಾಡಿದ್ದಾಯಿತು. ಇವಾಗ ನಾವು ಐದು ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಪಕ್ಕದಲ್ಲೇ ಲಾಕ್ ಮಾಡೋಣ. ನೋಡಿ, ಇವಾಗ ಐದು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ಐದು ಚೈನ್ ಹಾಕ್ಬಿಟ್ಟು ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ಫೋರ್ ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ ಅದ್ರ ಪಕ್ಕಕ್ಕೇನೆ ನಾವು ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕಾಗುತ್ತದೆ. ನಂತರ ಫೋರ್ ಚೈನು ತ್ರೀ ಟೈಮ್ಸ್ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಮಕ್ಕಳು ಆಚೆ ಆಟ ಆಡ್ತಾ ಇದ್ದಾರೆ. ಸೊ ಅದರಿಂದಾಗಿ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು ನಿಮ್ಗೆ ವಾಯ್ಸು, ಅದನ್ನು ಇಗ್ನೋರ್ ಮಾಡಿಬಿಡಿ.
ನೋಡಿ, four four chain three times ಹಾಕ್ಬಿಟ್ಟು ಲಾಕ್ ಮಾಡಿದ್ದಾಯಿತು. ಇವಾಗ ನೋಡಿ, ಈ ರೀತಿಯಾಗಿ ನಮಗೆ ಲೂಸಾಗಿ ಲಾಕ್ ಮಾಡ್ಕೋಬೇಕು. ಫಸ್ಟು ಸ್ಟಾರ್ಟಿಂಗ್ ಮಾತ್ರ ಫೋರ್ ಫೋರ್ ಚೈನ್ ಎರಡು ಸತಿ ಹಾಕಿ ಲಾಕ್ ಮಾಡಬೇಕಷ್ಟೇ, ಯಾಕಂದರೆ ಅಲ್ಲಿ ಕುಚ್ಚು ಬರಲ್ಲ ನಮ್ಗೆ ಸೆಂಟ್ರಿಗೆ. ಒಂದು ಕುಚ್ಚು ಸಾರಿ ಒಂದು ಒಂದೇ ಅಲ್ಲ ಲಾಸ್ಟಲ್ಲಿ ಬರೋದು. ಸೊ ಅದರಿಂದಾಗಿ ಸ್ವಲ್ಪ ಗಾಳಿ ಕೂಡ ಜಾಸ್ತಿ ಇದೆ. ಇವಾಗ ನೋಡಿ, ಫೋರ್ ಚೈನ್ ಹಾಕಿ ಲಾಕ್ ಕೂಡ ಮಾಡಿದ್ದಾಯಿತು. ನೋಡಿ, ಈ ರೀತಿಯಾಗಿ ಲೂಸಾಗಿ ಹಾಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, four four chain three times ಹಾಕಿ ಲಾಕ್ ಮಾಡಿದ್ದೀನಿ, ಗೊತ್ತಾಗ್ತೈತಲ್ಲ ನಿಮಗೆ. ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊತೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಲೂಸಾಗಿ ಕೂಡ ನಾವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಸೊ ಫೋರ್ ಚೈನ್ ಹಾಕೋ ಬದಲು ಫೈವ್ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ, ಆವಾಗ ನಿಮ್ಗೆ ಲೂಸ್ ಲೂಸಾಗಿ ತುಂಬ ನೀಟಾಗಿ ಬರುತ್ತೆ. ನೋಡಿ, ನಾನು ಸ್ಯಾರಿ ಫುಲ್ ಈ ರೀತಿಯಾಗಿ ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಡಿಸೈನ್ ಕೂಡ ನಾನು ಸ್ಯಾರಿ ಫುಲ್ ಹಾಕ್ಬಿಟ್ಟಿದ್ದೀನಿ. ಇವಾಗ ನಿಮ್ಗೆ ತೋರಿಸೋದಕ್ಕೋಸ್ಕರ ಒಂದೇ ಒಂದು ಇಟ್ಟಿದ್ದೀನಿ. ಈ ರೀತಿಯಾಗಿ ಬರುತ್ತೆ ಡಿಸೈನು, ನೋಡ್ಕೊಂಬಿಡೋಣ ಬನ್ನಿ. ನೋಡಿ, ಸ್ಟಾರ್ಟಿಂಗ್ ಲಾಸ್ಟ್ ಎಂಡ್ವರೆಗೂ ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಯಾವ ರೀತಿ ಆರ್ಚ್ ಹಾಕುವುದು ಅಂತಂದ್ಬಿಟ್ಟು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಆರ್ಚ್ ಹಾಕಿ ಲಾಕ್ ಮಾಡಿದ್ದಾಯಿತು. ಇವಾಗ ಒಂದು ಚೈನನ್ನು ಹಾಕಿ ಬೀಡ್ಸನ್ನು ಹಾಕೊಂಡ್ಬಿಟ್ಟು ತಿರ್ಗಾ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೋಡಿ, ಲಾಕ್ ಕೂಡ ಮಾಡಿದ್ದಾಯಿತು. ಫೋರ್ ಚೈನ್ ನಾವೆಲ್ಲಿ ಲಾಕ್ ಮಾಡಿರ್ತೀವೋ ಅದರ ಒಳಗಡೆನೆ ಹೋಗಿ ಲಾಕ್ ಮಾಡಬೇಕಾಗುತ್ತದೆ. ಅದರ ಒಳಗಡೆನೆ ಹೋಗಿ ಲಾಕ್ ಮಾಡಿಬಿಟ್ಟು ಇವಾಗ ಆರ್ಚನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ತುಂಬ ರೌಂಡ್ ಶೇಪಲ್ಲಿ ನೀಟಾಗಿ ಬರುತ್ತೆ. ಆರ್ಚನ್ನು ಹಾಕೊಳ್ಳೋಣ. ದಾರ ತಗೊಂಡ್ಬಿಟ್ಟು ಒಂದು ಫೋರ್ ಚೈನ್ ಹಾಕಿರೋದು ಬಿಟ್ಬಿಟ್ಟು ಫೈವ್ ಚೈನ್ ಲೂಸಾಗಿ ಲಾಕ್ ಮಾಡಿ ಮಾಡಿರ್ತೀವಲ್ಲ, ಅದ್ರ ಒಳಗಡೆಯಿಂದ ಟೆನ್ ಟೈಮ್ಸ್ ನಾವು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ಹತ್ತು ಸತಿ ನಾವು ಹತ್ತು ಕಂಬಗಳನ್ನು ಹಾಕೋಬೇಕು. ನೋಡಿ, ನಾನು ಇವಾಗ ಇದೇ ರೀತಿಯಾಗಿ ಹತ್ತು ಸತಿ ಆರ್ಚಿಗೆ ಕಂಬಗಳನ್ನು ಹಾಕೊತಾ ಇದ್ದೀನಿ. ನೋಡಿದ್ರಲ್ಲ, ಈ ರೀತಿಯಾಗಿ ದಾರನ ತಗೊಂಡೋಗಿ ಒಳಗಡೆ ಹೋಗಿ ಒಳಗಡೆಯಿಂದ ಮೇಲ್ಗಡೆಗೆ ದಾರನ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿ ಈ ರೀತಿಯಾಗಿ ಹತ್ತು ಸತಿ ಹಾಕೋಬೇಕು. ನಾವು ಟೆನ್ ಟೈಮ್ಸ್ ಹಾಕ್ಕೊಂಡ್ರೆ ಅದು ನಿಮಗೆ ನೀಟಾಗಿ ಬರುತ್ತೆ. ನೋಡಿ, ಟೆನ್ ಟೈಮ್ಸ್ ಇವಾಗ ನಾನು ಹಾಕಿದ್ದಾಯಿತು ಆಲ್ಮೋಸ್ಟು. ಟೆನ್ ಟೈಮ್ಸ್ ಹಾಕಿದ್ಮೇಲೆ ಒಂದು ಬೀಡ್ಸನ್ನು ಹಾಕೋಬೇಕು ಚಿಕ್ಕದು ನಾವು. ನೋಡಿ, ಇವಾಗ ಟೆನ್ ಟೈಮ್ಸ್ ಆಯಿತು. ಇವಾಗ ಚಿಕ್ಕದು ರೌಂಡ್ ಕಲರ್ ಗೋಲ್ಡ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಆಗಿರ್ತಕ್ಕಂತಹ ರೌಂಡ್ ಗೋಲ್ಡ್ ಬೀಡ್ಸನ್ನು ಹಾಕ್ಕೊಳ್ಳಿ. ನಂತರ ಬೀಡ್ಸನ್ನು ಹಾಕೊಂಡ್ಬಿಟ್ಟು ತಿರ್ಗಾ ಹತ್ತು ಸತಿ ನಾವು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ದಾರನ ಒಳಗಡೆ ತಗೊಂಡೋಗಿ ಆಚೆಗಡೆ ಹೆಲ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಈ ರೀತಿಯಾಗಿ ನೀವು ಹತ್ತು ಸತಿ ಹಾಕೋಬೇಕು.
ಈ ಡಿಸೈನ್ಗೆ ಟೈಮ್ ಬಂದುಬಿಟ್ಟು ನಿಮ್ಗೊಂದು ಒನ್ ಅವರಲ್ಲಿ ಆಗೋಗುತ್ತೆ. ಚೈನ್ ಹಾಕ್ಕೊಂಡ್ರೆ ಅಷ್ಟೇ, ಒಂದು ಆರ್ಚ್ ಹಾಕೋದು ಒಂದು ಒನ್ ಅವರಲ್ಲಿ ಆಗೋಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ ಈ ಡಿಸೈನು. ನೋಡುವುದಕ್ಕೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಆ್ಯಂಡ್ ತುಂಬ ಕೂಡ ಚೆನ್ನಾಗಿರುತ್ತೆ ಇದು. ನೀವು ಕೂಡ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಬರುತ್ತೆ ಈ ಡಿಸೈನು ಅಂತಂದ್ಬಿಟ್ಟು. ನೋಡಿ ಇಲ್ಲಿ ಎಷ್ಟು ರೌಂಡ್ ಶೇಪಲ್ಲಿ ಬಂದಿದೆ ಅಂತಂದ್ಬಿಟ್ಟು. ಈ ರೀತಿಯಾಗಿ ತುಂಬ ಟೈಟಾಗಿ ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ ನೋಡುವುದಕ್ಕೆ. ಇವಾಗ ಅಲ್ಲಿ ಲಾಕ್ ಮಾಡ್ತಾ ಇಲ್ಲ, ನಾನು ಫೋರ್ ಚೈನ್ ಪಕ್ಕದಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಫೋರ್ ಚೈನ್ ಲಾಕಿನ ಒಳಗಡೆಗೆ ನಾನು ಲಾಕ್ ಮಾಡ್ತಾ ಇದ್ದೀನಿ. Three times four four chain ಹಾಕೊಂಡಿರ್ತೀವಲ್ಲ, ಅದು ಫಸ್ಟ್ ಒನ್ ಹತ್ರ ಲಾಕ್ ಮಾಡಿದೆ. ಇವಾಗ ಸೆಕೆಂಡ್ ಒನ್ ಹತ್ರ ನಾನು ಬೀಡ್ಸನ್ನು ಹಾಕೊತಾ ಇದ್ದೀನಿ. ಬೀಡ್ಸ್ ಅಲ್ಲ, ಸಾರಿ, ಕ್ರಿಸ್ಟಲ್ ಬೀಡ್ಸನ್ನು ಹಾಕೊತಾ ಇದ್ದೀನಿ. ಇಲ್ಲಿ ನಾನು ಗೋಲ್ಡನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ತಗೊಂಡಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ. ಆ ಬೀಡ್ಸನ್ನು ಹಾಕ್ಬಿಟ್ಟು ಒಂದು ಸತಿ ಲಾಕ್ ಮಾಡಿಬಿಟ್ಟು ಫೋರ್ ಚೈನ್ ಲಾಕ್ ಮಾಡಿರ್ತೀವಲ್ಲ ಅಲ್ಲೇ ನಾವು ಲಾಕ್ ಮಾಡಬೇಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ, ಅಲ್ಲೇ ಲಾಕ್ ಮಾಡಿದೆ. ಇವಾಗ ನಾನಿಲ್ಲಿ ತಿರ್ಗಾ ಕೂಡ ಆರ್ಚನ್ನು ಹಾಕ್ಕೊತೀನಿ. ದಾರಾನ ತಗೊಂಡು ಒಳಗಡೆ ಹೋಗಿ ದಾರಾನ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ಲಾಸ್ಟಲ್ಲೂ ಕೂಡ ನಾನು ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು full dead end, full saree ಎಂಡಿಂಗಲ್ಲಿ ಹಾಕ್ತಾ ಇದ್ದೀನಿ. ಇದು ಫುಲ್ ಸ್ಯಾರಿ ಎಂಡಿಂಗ್ ಆಗೋಯ್ತು ಇವಾಗ ನನಗೆ ಹಾಕಿದ್ದು. ಇವಾಗ ದಾರ ಸ್ವಲ್ಪ ಕಟ್ ಮಾಡಿ ಈ ರೀತಿಯಾಗಿ ತೆಗೆಯೋಣ ಅಂದ್ಕೊಂಡೆ, ನೋಡಿದ್ರೆ ಸ್ವಲ್ಪನೇ ಇತ್ತು, ನಾನೇನು ಕಟ್ ಮಾಡೋಕ್ಕೆ ಹೋಗಿಲ್ಲ, ಹಂಗೇನೆ ಲಾಕ್ ಮಾಡಿಬಿಟ್ಟು ತೆಗೆದೆ. ಇವಾಗ ಇದನ್ನು ಗಂಟುಗಳನ್ನು ಹಾಕೋಬೇಕಾಗುತ್ತದೆ ನಾವು. ನೋಡಿ ಈ ರೀತಿಯಾಗಿ ತೆಗೆದಿದ್ದಾದಮೇಲೆ ಮೂರರಿಂದ ನಾಲ್ಕು ಗಂಟುಗಳನ್ನು ಹಾಕೋಬೇಕಾಗುತ್ತದೆ. ನಿಮ್ಗೇನಾದರೂ ಸಿಕ್ಸ್ ಲೇಯರ್ ದಾರ ಸುತ್ತಿರೋದು ಜಾಸ್ತಿ ಇದ್ದರೆ ನೀವು ಕಟ್ರಲ್ಲಿ ಎತ್ಕೊಂಡು ಒಂದು ಎರಡು ಮೂರು ಇಂಚು ಇಂಚಿನಷ್ಟು ಬಿಟ್ಬಿಟ್ಟು ಕಟ್ ಮಾಡ್ಕೊಂಬಿಡಿ. ಇಲ್ಲ ನಂಗೆ ಕಷ್ಟ ಅಷ್ಟೊಂದು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇತ್ತು, ಸೊ ಅದರಿಂದಾಗಿ ಹಾಗೆ ತೆಗೆದೆ. ನೋಡಿ ಸ್ಯಾರಿ ಫುಲ್ ಕಂಪ್ಲೀಟ್ ಆದಮೇಲೆ ಈ ರೀತಿಯಾಗಿ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಗ್ರ್ಯಾಂಡಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕುವುದು ಕೂಡ ಈಸಿ, ತುಂಬ ಬೇಗನೆ ಆಗೋಗುತ್ತೆ. ಇಷ್ಟೇ ಈ ಡಿಸೈನ್ ಹಾಕುವುದು. ಆ್ಯಂಡ್ ಲಾಸ್ಟಲ್ಲಿ ಬಂದುಬಿಟ್ಟು ನೋಡಿ ಇಲ್ಲಿ ಒಂದು ಹಾಫ್ ಇಂಚಿನಷ್ಟು ಕಟ್ ಮಾಡಿಕೊಂಡು ಫ್ಯಾಬ್ರಿಕ್ ಗಮ್ ಹಾಕ್ಬಿಡಿ. Please subscribe.